Shiggavi ಕ್ಷೇತ್ರದ ಜನರೊಂದಿಗೆ ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡಿದ್ದು ಕಾಲ ನಿಲ್ಲುವುದಿಲ್ಲ, ಕಾಲಕ್ಕೆ ಮೀರಿ ಯಾರೂ ನಿಲ್ಲುವುದಿಲ್ಲ. ನನ್ನ ಜೀವನದ ಕೊನೆಯವರೆಗೂ ನಿಮ್ಮ ಪ್ರೀತಿ ವಿಶ್ವಾಸ ಉಳಿಸಿಕೊಂಡು ಹೋಗುತ್ತೇನೆ. ಯಾವುದೇ ಕಾರಣಕ್ಕೂ ಹಿಂಜರಿಯಬೇಡಿ, ನಾನು ನಿಮ್ಮ ಬೆನ್ನ ಹಿಂದೆ ಇದ್ದೇನೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಶಿಗ್ಗಾವಿ ತಾಲೂಕಿನ ನಾರಾಯಣಪುರ ಗ್ರಾಮದ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳವರ ವಿರಕ್ತ ಮಠದಲ್ಲಿ ಸಭಾಭವನ ಮೇಲಂತಸ್ತಿನ ನೂತನ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರವಿ ಬಂಕಾಪುರ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ನಾನು ಮೊದಲನೇ ಬಾರಿ ಈ ಮಠಕ್ಕೆ ಬಂದಾಗ ಹೇಗಿತ್ತು ಎನ್ನುವುದು ಗೊತ್ತಿದೆ. ನಾನು ದೇವಸ್ಥಾನಗಳಿಗೆ ಕೊಟ್ಟಿರುವ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಈಗಿನ ಸರ್ಕಾರ ತಡೆ ಹಿಡಿದಿದೆ. ನಾರಾಯಣಪುರ, ಸದಾಶಿವಪೇಟೆ, ಬಾಡಮುನವಳ್ಳಿ ಭಾಗದ ಜನರು ವಿಶೇಷವಾದ ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿದ್ದಾರೆ. ಬಂಗಾರದ ಮನಸ್ಸಿನ ಜನರು, ಮುತ್ತಿನಂತ ಜನರು, ನಿಮ್ಮಂತ ಜನರು ಸಿಕ್ಕಿರುವುದು ನನ್ನ ಪುಣ್ಯ ಭಾಗ್ಯ. ನಿಮ್ಮ ಪ್ರೀತಿಯ ಮುಂದೆ ನಾನು ಏನು ಮಾಡಿರುವುದು ಕಡಿಮೆಯೇ ಎಂದು ಹೇಳಿದರು. ನನಗೆ ಶಿಗ್ಗಾವಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತಾರು ಸಾವಿರ ಮತಗಳಿಂದ ಗೆಲ್ಲಿಸಿದ್ದೀರಿ. ಮುಂದೆ ಆರೇ ತಿಂಗಳಿನಲ್ಲಿ ನನ್ನ ಮಗ ಭರತ ಸೋತಿದ್ದಾನೆ. ಆದ್ರೂ ಕೂಡ ನಾನು ಆ ಸೋಲಿನಲ್ಲಿ ಗೆಲುವು ಕಾಣುತ್ತಿದ್ದೇನೆ. ಮತ ಪೆಟ್ಟಿಗೆಯಲ್ಲಿ ಮತ ಕಡಿಮೆಯಾಗಿರಬಹುದು, ಆದರೆ ನಿಮ್ಮ ಹೃದಯದಲ್ಲಿ ಪ್ರೀತಿ ಕಡಿಮೆಯಾಗಿಲ್ಲ. ಬಾಡಾದಲ್ಲಿ ಮೊದಲು ಅರಮನೆ ಕೋಟೆ ಇರಲಿಲ್ಲ. ಈ ನೆಲದ ಪುಣ್ಯ ಮಹತ್ವ ಜಗತ್ತಿಗೆ ಗೊತ್ತಾಗಬೇಕು. ಕನಕದಾಸರು ದಾಸರಲ್ಲಿ ಶ್ರೇಷ್ಠ ದಾಸರಾಗಿದ್ದಾರೆ. ಹೊರಗಡೆ ಆಕರ್ಷಣೆಗೆ ಕೋಟೆ ಮಾಡಿದ್ದೇವೆ ಎಂದು ತಿಳಿಸಿದರು. ಬರುವ ದಿನಗಳಲ್ಲಿ ಮಠದ ಎಲ್ಲಾ ಕಾರ್ಯಕ್ರಮಗಳಿಗೆ ನಾನು ಬರುತ್ತೇನೆ. ನಾವೆಲ್ಲ ಒಗ್ಗಟ್ಟಾಗಿ ಜನರ ಸೇವೆ ಮಾಡೋಣ. ಈ ನಾಡಿನ ಗುರುಗಳ ಸೇವೆ ಮಾಡುವ ಮೂಲಕ ಅವರ ಆಶೀರ್ವಾದ ಪಡೆಯೋಣ. ನಾನು ಸುಮಾರು ಐನೂರಕ್ಕೂ ಹೆಚ್ಚು ದೇವಸ್ಥಾನಗಳ ನಿರ್ಮಾಣ ಮಾಡಿದ್ದೇನೆ. ನನ್ನ ಶಕ್ತಿ ಮೀರಿ ಎಲ್ಲಾ ರೀತಿಯ ಸಹಾಯ ಮಾಡುತ್ತಿದ್ದೇನೆ. ನಾನು ನಿಮ್ಮ ಜೊತೆಗೆ ಇರುತ್ತೇನೆ. ಗುರುಗಳ ಆಶೀರ್ವಾದ ಇರಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಜೆಪಿ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ, ಪ್ರಚಾರಿರಾದ ನಾಗರಾಜ ದ್ಯಾಮನಕೊಪ್ಪ, ನರಹರಿ ಕಟ್ಟಿ, ಶಶಿಧರ ಹೂವಣ್ಣವರ, ಉಮೇಶ ಅಂಗಡಿ, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Suresh Yaligara, nine live news, Shiggavi.